ಬಾಡಿಗೆ ಗಂಡಸರನ್ನ ಕೆನ್ಕೊಂಡ ಹಾಕತ್ಯಾರ ಅವ್ರ.
ದುರ್ಗಿ ಬಂದಾಳೆ.
ಹೌದಲ್ಲ?
ಹೌದು.
ನೋಡ ಯವ್ವ, ಅಲ್ಲ ಇಂಥ ಸಟಾನ ಸರ್ವತ್ತಿನ್ಯಾಗ ಗಂಡಸರನ್ನ ಕೆಣಕಿದ್ರ ಬಿಡು ಮಕ್ಕಳ ನಾವ.
ಆಹಾ, ಬ್ಯಾಡ ಅಂದ್ರೆ ಬಿಡಂಗಿಲ್ಲ ದುರ್ಗಿ.
ಎನ್ನ ಶುರು ಆತೋ ನಿಮ್ ಶ್ರೀ ಗಣೇಶ.
ಹೊಡೆಂಬತ್ತು.
ಹೌದಲ್ಲ?
ಹೌದು,
ನೋಡ, ಕಣದ ಕುಸ್ತಿ ಹಿಡವಿ
ಪೋಸ್ಟ್ ಹಂಗಾಗಿರ್ಬೇಕ್ರಿ.
ಕೊಂಡಿ ಹರಿದ್ರ ಹರಿವಲ್ಲಕ್ರೆ ಮ್ಯಾಗಿನ ಚಾಟಿ ಹರಿದಿರಬಾರ್ದು.
ಪಚ್ಚಿಲ ಬರ್ಬೇಕು ಮುಂದಿನ ಪಳಕ್. ನಿನ್ನ ಪವರ್ ಇದ್ರೆ, ನಿನ್ನ ತಿಂಡಿ ಇದ್ರೆ, ನಿನ್ನ ಕುಬೆ ಇದ್ರೆ.
ಹೌದಲ್ಲ?
ಹೌದ್ರಿ.
ನೋಡು, ಊರಾಗ ದೊಡ್ಡ ಮನಿತನ ಕಾಸ ದೋಸ್ತ ನಿಮ್ಮ ಅಣ್ಣ.
ಗೊತ್ತಾದ್ರೆ ಸಣ್ಣಂಗೆ ಕಡಿತಾನ, ಕೂಡುದಿಲ್ಲ ನನ್ನ ನಿನ್ನ ಒಗತಾನ ಅಂತ ಹೇಳ್ತಾಳಕಿ ದುರಿಗೆ.
ಏ ಹುಷಾರ.
ಏ ನಿನ್ನ ಪಡಕಿನ ಅಡ್ಡಿ.
ಹೌದಲ್ಲ?
ಹೌದ್ರಿ.
ನೋಡು, ನನಗ ನಿನಗ ಒಗತಾನ ಕೂಡಿದಲ್ಲ ಈ ಹಿರಿಯರ್ ನನಗ ನಿನಗ ಲಗ್ನ ಮಾಡ್ಯಾರ.
ಜೋಡ್ ಮಾಡಿ ಬಿಟ್ಟಾರ ಇಲ್ಲಿ.
ನನಗ ನಿನಗ ಲಗ್ನ ಮಾಡ್ಯಾರ ಅಂದ್ರ ಹೆಂಗ ಇರ್ಬೇಕಂದ್ರ, ಇವತ್ತು ನೀ ಹೇಳ್ತೀನ ಗಂಡ, ನೀ ಹೇಳ್ತೀನ ಗಂಡ ಅಂದ್ರ ಗಂಡ ಹೆಂಡ್ರ ಜಗಳ ಹೆಂಗ ಆಗ್ಬೇಕ?
ಹೆಂಗಾಗ್ಬೇಕ? ಫುಲ್ ಪವರ್. ಹೌದು, ಗಂಧ ತೀಡ್ದಂಗ ಆಗಿರ್ಬೇಕ್ರಿ.
ಹೌದಲ್ಲ?
ಹೌದು,
ಅತ್ತಟ ನೀ ಏನ್ ಸರಿ, ಇತ್ತಟ ನಾಡ ಸರಿ ಅಂತೇಳಿ ಮೂರ್ ಮೊಳ ಕೌದಿ ಹರಿದಂಗ ಆಗಿರಬಾರ್ದ.
ಕೌದು ಹರಿದ್ರ ಹರಿಲ್ಲ, ದುರ್ಗಿನ ಬಿಡಬೇಡಿ ಇವತ್ತನ್ನ.
ಹೌದಲ್ಲ?
ಹೌದು ಹೌದು.
ಶಾನ್ಯರು ಬಾಳ ಅದಾರ, ಇನ್ನು ಟೈಮ್ ಬಾಳ ಐತಿ.
ಹಾ ಹಾ,
ಒಟ್ಟ ಹಣ್ಣಂಗೆ ತಗೊಂಡ್ ಜಾಡಸ್ಕಿನ್ ಬಿಡುವುದು ಗಾಡಿ
ಸಣ್ಣಂಗೆ ತಗೊಂಡು ಹಣ್ಣಂಗೆ ನೀವು.
ಅಡೇ
ಏ ಹೌದು,
ಏ ಬಿಡುವಲ್ಲ ಗೆಳತಾನ ತಿರುಗಿ ಜಾಡ್ಸಾವಣ ಅದ್ಯಾವನ ತುಂಬವನ
ಬಿಡದಲ್ಲ, ಬಿಡತಾನ, ಎರ್ಬೇಡ, ಕಟ್ಟಾವನ, ಕಟ್ಟಾವನ, ಕೊಟ್ಟವನ,
ಬಿಡಬೇಡ
ಬಿಡಬೇಡ,
ಹರ ಹರ
ಹರ. ಹಾಗೆ
ಏ ಭೂಮಿ ಕಡೆ ಕುಂತೈತಿ, ಬೆಂಕಿ ತಂಡಿ ಹತ್ತೈತಿ, ಗಾಳಿ ಗರ್ಭ ಗಟ್ಟೈತಿ, ನೋಡಿ ಬನ್ನಿ ಬರುವಾಗ ಹಡದ ಖುಷಿ ಹೆಸರೇ ನಡಿಬೇಕ್ರಿ ಈಗ.
ಹಣದ
ಹಡದ ಖುಷಿ ಹೆಸರೇ ನಡಿಬೇಕ್ರಿ ಈಗ. ಏ ಐದು ವರ್ಷದ ಹುಡುಗಿ ಹತ್ತು ವರ್ಷದ ಹುಡುಗಿ ಬೇಡ್ದ, ನೂರು ವರ್ಷದ ಮಗನ ಹಡ್ದ ವಿಚಿತ್ರ ಊರಾಗ ಹೊರಗ ಹುಡುಕ ಬೇಡ ಹುಡುಕ ನಿನ್ನ ಪಡಿಕ್ಯಾಗ.
ಹೊರಗ ಹುಡುಕ ಬೇಡ ಹುಡುಕ ನಿನ್ನ ಪಡಿಕ್ಯಾಗ. ಏ ತಂದೆ ಲಗ್ನ ಮಗ ಮಾಡ್ದ ಮಮ್ಮ ನಿತ್ತ ನೋಡ್ತಿದ್ದ, ಮರಿ ಮಗ ಕಾಡ್ತಿದ್ದ ಹಣಿಕೆ ಕೆಂಡ್ಯಾಗ ಹಬ್ಬ ಹೆಂಗ ಬತ್ತ ನಿಮ್ಮ ಕೊಂಡ್ಯಾಗ.
ಹೆಂಗ ಬರ್ತಾನೆ?
ಹಬ್ಬ ಹೆಂಗ ಬತ್ತ ನಿಮ್ಮ ಕೊಂಡ್ಯಾಗ.
ಏನ್ ಕೇಳತ್ರಿಪ್ಪ?
ಹಾ, ಭೂಮಿ ಕಡೆ ಕುಂತೈತಿ, ಗಾಳಿ ಗರ್ಭಗಟ್ಟೈತ್ರಿ.
ಬೆಂಕಿ ತಂಡ ಹತ್ತೈತಿ. ನೋಡಿ ಬಂದ ಬರುವಾಗ.
ಹಡದ ಕೂಸಿಗೆ ಹೆಸರು ಏನ್ ಇಡ್ಬೇಕ್ರಿ ಈಗ?
ಹೌದು.
ಹೌದಲ್ಲ, ಹೊಸೂರದಿಂದ ದುರಿಗೆ ಬಂದಾಳ, ಎಲ್ಲಿ ಬಂದಾಳ?
ಆಹಾ, ಬಂದಾಳಪ್ಪ, ಬಂದಾಳು.
ರಾದಿ ಬಂದಾಳ. ಇನ್ನೊಂದು ಪಾರ್ಟಿ ಬಂದೈತ್ ನೋಡ್ತಮ್ಮ.
ಹಾ, ಅದೊಂದು ಬಂದೈತಿಲ್ಲ.
ಹೌದಲ್ಲ, ನೋಡು, ಇವ್ರ ತಂಡ ಎತ್ತಿದ್ರ ಏನ್ ಮಾಡ್ತಾಳ?
ಹೌದು. ಇವ್ರ ತಂಡ ತರ ಏನ್ ಮಾಡ್ತಾಳ? ಬೆಂಕಿ ಕಾಸ್ಕೊತಾಳ, ತಂಡಿ ಬಿಡಿಸುತ್ತಾಳ, ಮತ್ತೇನ್ ಮಾಡ್ತಾಳ? ಓ ತಮ್ಮ.
ಹೌದಲ್ಲ, ನೋಡ, ನಿಮಗ ತಂಡ ಎತ್ತಿದ್ರ ಹೋಗಿ ಬೆಂಕಿ ಕಾಸ್ಕೋತಿ, ತಂಡಿ ಬಿಡಿಸ್ಕೋತಿ.
ಹೌದ್ರಿ? ಓಕೆ.
ಬೆಂಕಿಗೆ ತಂಡ ಎತ್ತಿದ್ರ ಹೋಗಿ ಎಲ್ಲಿ ಕಾಸ್ಕೊಂಡೈತಿ ಅದ?
ಎಲ್ಲಿ ಕಾಸ್ಕೊಂಡೈತೆ? ನನ್ನ ಬುಲ್ಬುಲ, ನನ್ನ ಬುಲ್ಬುಲ, ನನ್ನ ಬುಲ್ಬುಲ, ನನ್ನ ಬುಲ್ಬುಲ.
ನಿನ್ನ ಬಾಯಿ ಬಾಯಿ ಬಡದನ.
ಯಾಕ?
ಹಾ, ಮತ್ತ ಒಟ್ಟು ನನ್ನ ಬುಲ್ಬುಲ್ ನನ್ನ ಬುಲ್ಬುಲ್ ಅಂದ್ರ ತಂಡ್ಯಾಗ ನಾ ಏನ್ ಮಾಡ್ಬೇಕು?
ಹ, ನೀ ಯಾಟ ತಗೋ, ನಾ ಯಾಟ ತಗೋತನದ್ರಾಗ.
ಹ್ಮ್, ಮತ್ತ ಹೌದಲ್ಲ, ನೋಡ, ಐದು ವರ್ಷದ ಹುಡುಗ ಅಂದ್ರೆ ಯಾರ?
ಹೌದು. ಹತ್ತು ವರ್ಷ ಹುಡುಗಿನ ಬಡ್ಯಾನ
ನೂರು ವರ್ಷದ ಒಂದು ಮಗ ನಡೆದಾನ.
ವಿಚಿತ್ರ ರಾತ್ರಿ ಊರಾಗ
ಹೊರಗ ಹುಡುಕ ಬೇಡ, ಹುಡುಕ ನಿನ್ನ ಪಡಿಕೆಯಾಗ.
ಹೊಡೆಯದನೆ ಅಂತ.
ಹೌದಲ್ಲ, ನೋಡ, ನೀವು ಹುಟ್ಟು ಬಂದಂತ ಪಡಿಕೆ ಒಳಗ ನಿನ್ನ ಪ್ರಶ್ನೆ ಕೇಳಾಕತ್ತಾನ.
ಹೌದು. ಕೇಳಾಕತ್ತನೆ ಎಲ್ಲಿ ಹೇಳಕಾಲ ಗಟ್ಟಿ ಜಾವ ಮಕ್ಕಳು ಪಾವು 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 ಪಾವು.
ಹೇಳಿದಿ ಪಾಡಾತ. ಸಬಾಸ್. ಹ್ಮ್, ಪೀಸ್ ಬಡ್ರಿ, ಮತ್ತೆ ಕೇಳಿರಿ. ಹಾ, ಹೌದಲ್ಲ, ನೋಡ, ತಂದಿ ಲಗ್ನ ಮಗ ಮಾಡ್ಯಾನ, ಮರಿ ಮಗ ನಿತ್ತ ಕಾಡ್ಯಾನ.
ಆಹಾ, ಹೌದ್ರಿ. ಮಮ್ಮ ನಿತ್ತ ನೋಡ್ಯಾನ ಹಣಿಕ್ಯಾಕಿ ಕಿಂಡ್ಯಾಗ.
ಹಬ್ಬ ಹೆಂಗ ಬತ್ತ ನಿಮ್ಮ ಈ ಕುಂಡ್ಯಾಗ?
ಹಂಗ ಬಿರುಸಿಲ್ಲ ಮಾತಾಡ್ಬಾರ್ದು ಹೆಣ್ಣು ಮಕ್ಕಳಿಗೆ.
ಯಾಕೆ ಹೋತಮ್ಮ, ನಾನೇನ್ ಬಡಸ್ಬೇಕಂತ ಕೇಳಿಯೇನ ಇಲ್ಲಿ?
ಹಂಗೆ ನನಾಕ್ ಹೋಗ್ಬೇಡ್ತಮ್ಮ,
ಏನಿಲ್ಲ, ಗದಮಸ ಕಾಣಿಸ್ತೀನಿ ನಾನು ಇಲ್ಲಿ.
ಹಂಗೆ ನನಾಕ್ ಹೋಗ್ಬೇಡ.
ಯಾಕಂದ್ರ ನಾ ಪ್ರಶ್ನೆ ಕೇಳಾಕತ್ತನ.
ಹೌದು.
ಏನ್ ಕೇಳಾಕತ್ತನಂದ್ರ, ಮದಿವೆ ಆಗೋಕ್ಕಿಂತ ಮೊದಲ ಮಗ ಅದಾನ, ಮೊಮ್ಮಗ ಅದಾನ, ಮರಿ ಮೊಮ್ಮಗ ಅದಾನ.
ಏನ್ರಿ? ಹೌದು. ಅದಾನ ಅದಾನ
ಹಬ್ಬ ಅನ್ನುವಂಥದ್ದು ಈ ಶರೀರಕ್ಕೆ ಹಬ್ಬ ಬಂದತಿ, ಅದು ಯಾವಾಗ ಬಂದತಿ, ಯಾವ ಟೈಮ್ದಾಗ ಬಂದೈತಿ?
ಹೇಳ್ತಾ ಶಾಣೆಕೆದಾಳ.
ಹೌದಲ್ಲ, ಅತ್ತೆ ವಿಷಯ ಕೇಳಾಕತ್ತೀವ್.
ಹೌದು. ಆಹಾ,
ನೋಡೋಣ, ಮುಂದಿನ ಪಾಳ್ಯಕ್ಕೆ ಬಂದು ನೇರವಾಗಿ ಇದಕ್ ವಿಷಯ ಏನ್ ಹೇಳ್ತಾರ ಪ್ರಶ್ನೆ ಹಂಗ ನೋಡೋಣ.
ಹೌದು. ನೋಡಾಕ್ ಬರ್ತೈತಿ.
ಏ ಅಂದೆ ವಾಡಿ ಸುಪ್ರಸಿದ್ಧ ಎಂದು ದೇವರ ಕಪಾಸಿದ್ಧ ನಾಗೇಶ್ ಅವರು ಹೇಳಿ ಆತ ಆಯ್ನ್ಯಾರ ಅಡ್ಯಾಡುವಾಗ ಮುದುಕಿಗತ್ತಿಗೆ ವಿಷಯ ಕೇಳ್ತಾನ ನಿಮ್ಮನ್ನ.
ಮುದುಕಿಗೆ ತಾನೆ ಮುದುಕಿಗತಿ ಗಂಡಸಿಗ ತಾನೆ ಮಣ್ಣ. ಮುದುಕಿಗತಿ ಗಂಡಸಿಗ ತಾನೆ ಮಣ್ಣ.
ಸಭಿಕರಲ್ಲಿ ಸವಿನಯದ ಪ್ರಾರ್ಥನೆ. ಪ್ರಥಮದಲ್ಲಿ ಬಂದು ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ,
ಹೌದು.
ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ ನಮಃ ಎನ್ನುತ್ತ ಯಾವ ಇವತ್ತಿನ ದಿವಸ ಗೋಕಾಕ್ ತಾಲೂಕ ತವಗ ಗ್ರಾಮದಲ್ಲಿ ಯಾವ ಬೀರಲಿಂಗೇಶ್ವರ
ಹಾ ಹಾ ಏನತ್ತ? ಏನಾತ್ರಿಪ್ಪ? ಹಾ ಹಾ ಏನ್ ಮಾಡ್ಯಾರ? ಹೌದ್
ಜಾತ್ರಾ ನಿಮಿತ್ತವಾಗಿ
ಹೌದು.
ದಯವಿಟ್ಟು ಹಿಂದ್ಗಡೆ ಒಂದ್ ಸ್ವಲ್ಪ ಬಾಯಿ ಭಾಳ ಆಗ್ಲಕ್ಕ.